ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ. ಫೈನ್.
ಬ್ರೋ ನಮಸ್ಕಾರ.
ನಮಸ್ಕಾರ.
ತುಂಬ ದಿನ ಆಯ್ತು ನಿಮ್ಗೆ ನೋಡಿ.
ಹೌದು, ಆರಾಮ?
ಆರಾಮು. ಹಾಸ್ಟ್ಲಿಂದ ಆಚೆ ಬಂದು ಇವಾಗ ರಾಣಿ ಹತ್ರ ಸೇರ್ಕೊಂಡ್ಬಿಟ್ಟಿದ್ದೀರಾ.
ಹಾಂ, ರಾಣಿ ಹತ್ರ ಸೇರ್ಕೊಂಡು.
ಸೊ ನಿಮ್ಮ ರಾಣಿದೊಂದು ಕಾಲ್ ಶೀಟ್ ಬೇಕಲ್ಲ ನಮ್ಗೆ, ಹೆಂಗೆ ಕೊಡಿಸ್ತೀರಾ ಹೆಂಗೆ?
ಅದೇ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಈಗ ಇವ್ರ ಕಾಲ್ ಸಿಗೋದೇ ಕಷ್ಟ ಆಗಿದೆ ನಮಗೆ.
ಫಸ್ಟು ನನ್ನ ಡೇಟ್ಸ್ ತೊಗೋಬೇಕು, ಆಮೇಲೆ ನನ್ನ ಡೇಟ್ಸು.
ಹಂಗೆ. ಸೊ ರಾಣಿನೂ ಬ್ಯುಸಿ, ಅವ್ರ ಜೊತೆ ನೀವು ಬ್ಯುಸಿ.
ಹೌದು, ಸಿನಿಮಾಲೂ ಅಷ್ಟೇ.
ಹ್ಞೂ
ಅವ್ರ ರಾಜನ ರಾಣಿ ಮಾಡೋದೇ ನಾನು. ರಾಜನ ಜೊತೆ ಎಷ್ಟು ಫ್ರೆಂಡಾಗಿ ಕ್ಲೋಸ್ ಆಗಿರ್ತೀನಿ, ಅವಳು ಸೂಪರ್ ಸ್ಟಾರ್ ಆದಮೇಲೆ ಮ್ಯಾನೇಜರ್ ಆಗಿಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ. <laughs> ಸರ್ ಈಗ ಸಿನಿಮಾ ಟಾಪಿಕ್ಕು ತುಂಬ ಅಂದರೆ ಮಜಾ ಕೊಡ್ತಾ ಇದೆ. ಪ್ರತಿಯೊಂದು ಆ ಲೈನ್ ಒಂದು ಲೈನ್ ಕೇಳಿದಾಗ, ಟ್ರೈಲರ್ ನೋಡಿದಾಗ ತುಂಬ ಫನ್ ಆಗಿದೆ ಅಂತ ಅನಿಸ್ತಾ ಇದೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಹೆಂಗೆ ಸರ್, ಹೆಂಗೆ ಹೊಳೆದಿದ್ದು ಈ ಥರದೊಂದು ಸ್ಟೋರಿ ಮಾಡ್ಬೋದು ಇದನ್ನ ನನ್ನ ಹತ್ರ ಅನಿಸಿದ್ದು ನಿಮಗೆ?
ಇದು ನಮ್ಮ ಫ್ರೆಂಡು ಒಬ್ರಿಗೆ ಈ ಥರ ಇಂಟ್ರೆಸ್ಟ್ ಇತ್ತು, ಹೀರೋ ಆಗಬೇಕು ಆ ಥರ ಎಲ್ಲ.
ಹ್ಞೂ ಹ್ಞೂ
ಅವ್ರು ಮಿಮಿಕ್ರಿ ಅದೆಲ್ಲ ಮಾಡ್ತಾಯಿದ್ರು, ನಾವೆಲ್ಲ ಸೇರ್ಕೊಂಡು ಡ್ಯಾನ್ಸು ಗೀನ್ಸು ಶಾರ್ಟ್ ಫಿಲಮೆಲ್ಲ ಮಾಡ್ತಾಯಿದ್ವಿ.
ಹ್ಞೂ
ಬಟ್ ಅವ್ರ ಫಾದರ್ಗೆ ಅವನು ಇಂಜಿನಿಯರ್ ಆಗಬೇಕಂತ ಆಸೆ ಇತ್ತು.
ಹ್ಞೂ ಹ್ಞೂ
ಅವರೆಲ್ಲರೂ ಸ್ಟೇಜ್ ಮೇಲೆ ಮಿಮಿಕ್ರಿ ಮಾಡಿದ್ರೆ ಅವರು ಬಂದು ಸ್ಟೇಜ್ ಮೇಲೆ ಹೊಡೆದ್ಬಿಟ್ಟು ಎಳ್ಕೊಂಡು ಹೋಗ್ತಾಯಿದ್ರು.
ಹ್ಞೂ
ಆವಾಗ ಅದೆಲ್ಲ ಶೇರ್ ಮಾಡ್ತಾಯಿದ್ದ ಅವನು. ಆವಾಗ ನನಗೆ ಅನಿಸಿದ್ದು, ಈಗ ಈ ಥರ ಪ್ರೆಷರ್ ಇದ್ದಾಗ ಅವನು ಆ ಹೀರೋ ಆಗಬೇಕಂತಂದರೆ ಹೆಂಗಾಗ್ತಾನೆ?
ಹ್ಞೂ
ಸೊ ಅವನು ಅವ್ರ ಅಪ್ಪಂಗೆ ಗೊತ್ತಾಗ್ಬಿಟ್ರೆ ಏನೋ ಭಯದಲ್ಲಿ ಅವ್ನು ಬೇರೆ ಥರ ಡ್ರೆಸ್ ಹಾಕೊಂಡು ಓಡಾಡಿದ್ರೆ ಹೆಂಗಿರುತ್ತೆ, ಸೊ ಅವನು ಆ ಥರ ಹುಡುಗಿ ಡ್ರೆಸ್ ಹಾಕೊಂಡು ಓಡಾಡಿದ್ರೆ ಹೆಂಗಿರುತ್ತೆ, ಅವ್ರ ಅಪ್ಪಂಗೆ ಗೊತ್ತೇ ಆಗಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಹುಡುಗಿ ಡ್ರೆಸ್ ಹಾಕೊಂಡು ಓಡಾಡ್ಬೇಕಾದ್ರೆ ಅವ್ನಿಗೆ ಯಾವ್ದಾದ್ರು ಹುಡುಗಿ ರೋಲ್ಗೆ ಚಾನ್ಸ್ ಸಿಕ್ಕಿದ್ರೆ ಏನಾಗುತ್ತೆ?
ಹ್ಞೂ
ಸೊ ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಮಾಡ್ತಾ ಹೋದಾಗ ಹುಟ್ಟಂಥ ಬೇಸಿಕ್ ಕಾನ್ಸೆಪ್ಟ್ ಇದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ನಿಮಗೆ ಬೇಸಿಕಲಿ ನೋಡೋದಕ್ಕೆ ಕಾಮಿಡಿ ಸಿನಿಮಾ, ಆದರೆ ಇದರ ಅಂಡರ್ ಕರೆಂಟಲ್ಲಿ ಏನಿರುತ್ತೆ ಅಂದರೆ ಇದು ಈಗ ಎಲ್ರಿಗೂ ಏನೋ ಆಗಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ಈಗ ಪ್ರತಿಯೊಬ್ಬರೂ ಈಗ ಫಿಲಮ್ ಇಂಡಸ್ಟ್ರಿನಲ್ಲಿ ತುಂಬ ಜನ ಇಲ್ಲಿ ಹೀರೋ ಆಗಬೇಕು ಅಂತ ಬಂದಿರ್ತಾರೆ, ಅವ್ರು ಲೈಟ್ ಬಾಯ್ ಆಗಿರ್ತಾರೆ, ಕ್ಯಾಮ್ರಾಮ್ಯಾನ್ ಆಗಿರ್ತಾರೆ, ಏನೇನೋ ಯಾರ್ಯಾರು ಏನೇನು ಆಗಬೇಕು ಅನ್ಕೊಂಡು ಬಂದವರು ಅದು ಹಾಗೇ ಇರಲ್ಲ ಮೋಸ್ಟ್ ಆಫ್ the people.
ಹ್ಞೂ. ಹೌದು. ಹ್ಞೂ
ಅದು ಫಿಲಮ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಿದ್ದಲ್ಲ, ತುಂಬ ಎಲ್ಲ ಇದಕ್ಕೂ ಸಂಬಂಧಪಟ್ಟಿದ್ದು. ಈಗ ಎಷ್ಟೊಂದು ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್, ನಮ್ಮ ಫ್ರೆಂಡ್ಸ್ಗಳು, ಯಾರ್ಯಾರು ಗೊತ್ತಿರೋರು ಎಲ್ಲರನ್ನೂ ಮಾತಾಡ್ಸಿದ್ವಿ, ಕೇಳಿದಾಗ ಅವ್ರಿಗೆ ಅದು ಮಾಡೋಕ್ಕೆ ಇಂಟ್ರೆಸ್ಟೇ ಇರಲ್ಲ, ಅವ್ರಿಗೇನೋ ಬೇರೆ ಇಂಟ್ರೆಸ್ಟ್ ಇರುತ್ತೆ. ಬಟ್ ಅವ್ರು ಯಾಕೆ ಹಂಗೆ ಮಾಡ್ತಾ ಇರ್ತಾರೆ ಅಂತಂದರೆ because of the circumstances. ಏನು ಸರ್ಕಮ್ಸ್ಟೆನ್ಸಸ್ ಅಂದರೆ ಅವ್ರ ಫ್ಯಾಮಿಲಿ, ಮೇಯ್ನಾಗಿ ಪೇರೆಂಟ್ಸು ಅವರ ಆಸೆನ ಅವ್ರ ಮೇಲೆ ಹೇರ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಮಕ್ಕಳ ಆಸೆ ಏನಿರುತ್ತೆ ಅದು ಬೇಕಾಗಿರಲ್ಲ, ಯಾಕೆಂದರೆ ಅವ್ರಿಗೇನೋ ಒಂದು ನಮ್ಮ ಮಗ ಚೆನ್ನಾಗಾಗಲಿ ಅಂತ ಒಂದು ಭಾವನೆಯಿಂದನೇ ಮಾಡ್ತಾ ಇರ್ತಾರೆ. ಅದು ಇದು ಮಾಡಿದ್ರೆ ಏನೋ ಸೆಕ್ಯೂರಿಟಿ ಇರುತ್ತೆ, ಹೀರೋ ಆಗಬೇಕು ಅಂತ ಹೋದ್ರೆ ಏನೋ ಆಗದೇ ಇರ್ಬೋದು, ಎಲ್ಲವೂ ನಿಜ. ಸೊ ಬಟ್ ಏನಾಗುತ್ತೆ ಅದು
ಹ್ಞೂ ಹ್ಞೂ
ಆ ಮಗನ ಮೇಲೆ ಪರಿಣಾಮ ಬೀರುತ್ತೆ ಅಥವಾ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಎಲ್ಲರೂ ಒಂದೇ.
ಹ್ಞೂ
ಸೊ ಪರಿಣಾಮ ಬೀರಿದಾಗ ಏನಾಗುತ್ತೆ, ಅವ್ರಿಗೆ ಅವ್ರ ಲೈಫಲ್ಲಿ ಏನಾಗಬೇಕು ಅಂದ್ಕೊಂಡದ್ದು ಅದು ಆಗೋಕ್ಕಾಗೋದೇ ಇಲ್ಲ. ಸೊ ಅವ್ರೇನಾಗ್ತಾರೆ, ಒಂಥರ ಡಿಸಪಾಯಿಂಟ್ಮೆಂಟ್ ಮೇಲೆ ಇಡೀ ಲೈಫ್ ಕಳೀತಾ ಹೋಗ್ತಾರೆ. ಈಗ ತುಂಬ ಜನ ಏನು ಬರ್ತಾ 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 ಏನಂದರೆ ಮೀಡಿಯೋಕರ್ ಆಗ್ತಾ ಹೋಗ್ತಾರೆ.
ಹ್ಞೂ
ಅವರಲ್ಲಿದ್ದಂಥ ಪೊಟೆನ್ಷಿಯಲ್ಲು ಅದು ಎಲ್ಲ ಸತ್ತೋಗುತ್ತೆ. ಅವ್ರು ಸುಮ್ಮನೆ ಲೈಫ್ ಲೀಡ್ ಮಾಡೋಕ್ಕೆ ಅಂತ ಬದುಕ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಏನು ಆಗಬೇಕಂತ ಬಂದಿದ್ದೆ, ಏನು ಪ್ಯಾಷನ್ನು, ಅದನ್ನೆಲ್ಲ ಕಂಪ್ಲೀಟ್ ಮರ್ತೇ ಹೋಗುತ್ತೆ ಅವ್ರಿಗೆ. ಬರ್ತಾ ಬರ್ತಾ ಬೇರೆ ಬೇರೆ ಪ್ರೆಷರ್ಸು, ಕಮಿಟ್ಮೆಂಟ್ಸು ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ we will become mediocre.
ಹ್ಞೂ
So ಆ ಥರ ಆಗದೆ ಒಬ್ಬ ಹುಡುಗ ಅವನ ಪ್ಯಾಷನ್ನ ಇಟ್ಕೊಂಡು ಗಟ್ಟಿಯಾಗಿ ನಾನು ಆಗಲೇಬೇಕು ಅಂತ ಎಕ್ಸ್ಟ್ರೀಮ್ ಸ್ಟೆಪ್ ತೊಗೊಂಡ್ರೆ ಏನಾಗುತ್ತೆ, ಅದು mr Rani ಕತೆ.
ಹ್ಞೂ ಹ್ಞೂ. ಓ.
ಆ ಥರ ಹುಟ್ಟಿದ್ದು ಅಂದರೆ ಇದು ಎಲ್ರಿಗೂ ಸಂಬಂಧಪಟ್ಟಿದೆ ಆ್ಯಕ್ಚುಲಾಗಿ.
ಹ್ಞೂ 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 ಹ್ಞೂ
ನೋಡೋಕ್ಕೆ ಫ್ಯಾಂಟಸಿ ಕಾಮಿಡಿ ಅಷ್ಟೇ ಇದು, ಬಟ್ ಸ್ಟೋರಿ ಲೈನು ಎಲ್ಲರಿಗೂ ರಿಲೇಟ್ ಆಗುತ್ತೆ, ಅಪ್ಪ ಫ್ಯಾಮಿಲಿಗೆ ರಿಲೇಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಮೋಸ್ಟ್ ಆಫ್ the ನಮ್ಮ ಇಂಡಿಯನ್ ಸೊಸೈಟಿ ಟ್ರೆಡಿಷನ್ ಇರೋದೇ ಆ ಥರ. ಈಗ ಮಗ ಇಂಜಿನಿಯರ್ ಆಗಿಬಿಟ್ರೆ ಅಪ್ಪ ಸೂಪರ್ ಸ್ಟಾರ್ ಮನೆಯಲ್ಲಿ, ಅವರ ಇಡೀ ಫ್ಯಾಮಿಲಿನಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಮಗ ಆಗಿಲ್ಲ ಅಂತಂದರೆ ಅಪ್ಪ ಫೇಲ್ಯೂರ್, ಮಗ ಅಲ್ಲ.
ಹೌದು.
ಸೊ ಈ ಥರ ಮೆಂಟ್ಯಾಲಿಟಿ ಇದ್ದಾಗ ತುಂಬ ಕಷ್ಟ ಆಗುತ್ತೆ. ಅಂದರೆ ಏನು ಬೇರೆ ಬೇರೆ ಎಷ್ಟೊಂದು ಫಾರಮ್ಸ್ಗಳಿರ್ತವೆ, ಏನೇನೋ ಏನು ಬೇಕಾದ್ರೂ ಮಾಡಿ ಲೈಫಲ್ಲಿ ಏನು ಬೇಕಾದ್ರೂ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಆಗಲ್ಲ ಅಂದ್ಕೊಳ್ಳೋದು ಅವ್ರ ಲಿಮಿಟೇಷನ್. ಅವ್ರ ಲಿಮಿಟೇಷನ್ನ ಮಕ್ಳ ಮೇಲೆ ಇರಿದಾಗ ಮಕ್ಳಿಗೂ ಅದೇ ಲಿಮಿಟೇಷನ್ ಇರುತ್ತೆ.
ಹ್ಞೂ.
ಸೊ ಕೊನೆಗೆ ಆ ಕಾನ್ಫ್ಲಿಕ್ಟಲ್ಲೇ ಎನರ್ಜಿ ವೇಸ್ಟ್ ಆಗ್ತಾ ಇರುತ್ತೆ.
ಹೌದು.
ಆವಾಗ ಮಂಜ ಅಂತಾರೆ ಒಬ್ಬ ಫ್ರೆಂಡ್ ಬೇಕಾಗುತ್ತೆ. ಅವ್ನು ಮೋಟಿವೇಟ್ ಮಾಡ್ತಾನೆ, ಏ ನಿಮ್ಮ ಅಪ್ಪನ ಮಾತು ಕೇಳಬೇಡ.
ಹ್ಞೂ ಹ್ಞೂ.
ಅವನು ನಮ್ಮ ಟ್ರೈಲರಲ್ಲಿ ಅದು ಇದೆ, ಅವನು ಹೇಳ್ತಾನೆ ನೋಡು,
ಅಂದರೆ ಮೋಟಿವೇಟ್ ಮಾಡ್ತಾರೆ ಯಾವ ಲೆವೆಲಿಗೆ ಅಂದರೆ ಸದ್ಗುರು ಲೆವೆಲಿಗೆ.
ಸದ್ಗುರು ಥರ ಮಾಡಿದ್ದೀನಿ, ಬ್ರಹ್ಮಾಂಡ ಗುರುಜಿ ಥರ ಮಾಡಿದ್ದೀನಿ,
ಸದ್ಗು ಫ್ರೆಂಡೇ ಸದ್ಗುರು ಅಲ್ವಾ.
ಹೌದೌದು.
ವಿವೇಕಾನಂದರ ಥರ.
ಹಾಂ.
ಅಂದರೆ ಧೈರ್ಯ, ಬಂಡ ಧೈರ್ಯ, ಅದೇ ಫನ್ ವರ್ಕ್ ಆಗಿರುತ್ತೆ.
ಹ್ಞೂ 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 ಹ್ಞೂ.
ಏ ಪರವಾಗಿಲ್ಲ ಮಾಡೋ ಮಚ್ಚ.
ಓಕೆ.
ಅಂದರೆ ಇವನು ಏನು ಹೇಳ್ತಾನೆ, ನಿಮ್ಮಪ್ಪ ಲವ್ ಮಾಡೋ ಹುಡುಗಿ ನೀ ಮದುವೆ ಆಗ್ತೀಯಾ ಅಂತ.
ಲವರಾ? ಹ್ಞೂ ಹ್ಞೂ
ಸೊ ಆ ಥರ ಫ್ರೆಂಡ್ಗಳಿದ್ದಾಗ ಏನಾಗುತ್ತೆ, ಏನೋ ಟ್ವಿಸ್ಟ್ ಆಗುತ್ತೆ ಲೈಫಲ್ಲಿ.
ಹ್ಞೂ ಹ್ಞೂ
ಸೊ ಆ ಟ್ವಿಸ್ಟೇ mr Rani.
ಹ್ಞೂ ಹ್ಞೂ. ರಾಣಿಗೆ ಒಳ್ಳೇದಕ್ಕೂ ಮಂಜನೇ ಕಾರಣ ಅನಿಸುತ್ತೆ, ಕೆಟ್ಟದಕ್ಕೂ ಮಂಜನೇ ಕಾರಣ ಅನಿಸುತ್ತೆ.
ಎರಡೂ ಹೌದು. ಆಮೇಲೆ ಏನೇ ತೊಂದರೆ ಬಂದರೂ ರಾಣಿಗೂ ಎಲ್ಲ ನಾನೇ ಫಸ್ಟ್ ಅನುಭವಿಸ್ಬೇಕು.
ಓ ಹಂಗೆ.
ಫಸ್ಟ್ರೇಷನ್ನು, ಟೆನ್ಷನ್ ಎಲ್ಲ ಫಸ್ಟ್ ನಾನು ತೊಗೊಂಡೇ ಅವಳಿಗೆ ಕೊಡೋದು.
ಓ ಹೋ. ಸೊ ಈ ಸಿನಿಮಾ ನೀವು ಎಲ್ಲ ಸಿನಿಮಾದಲ್ಲೂ ತುಂಬ ಮಜಾ ಕೊಡ್ತೀರಾ, ನಗಿಸ್ತೀರಾ, ಒಳ್ಳೆ ಕಲಾವಿದ ಅಂತೇಳಿ ಆಲ್ರೆಡಿ ಹೆಸರು ಮಾಡಿದ್ದೀರಾ. ಬಟ್ ಈ ಸಿನಿಮಾದಲ್ಲಿ ಬೇರೆ ಬೇರೆ ಗೆಟಪ್ಸ್ ಹಾಕಿದ್ದು ಹೇಗಿತ್ತು ಅಂತ ಅದು?
ಅದು ತುಂಬ ಚೆನ್ನಾಗಿತ್ತು. ಅದು ನಮ್ಮ ಡೈರೆಕ್ಟ್ರಿಗೆ ಇದಾಗಬೇಕು.
ಹ್ಞೂ
ಅಂದರೆ ಒಂದೇ ಥರ ಹೇಳಿದ್ರೆ ಜನಕ್ಕೆ ಒಂದೇ ಥರ ಅನಿಸ್ಬಿಡುತ್ತೆ ಅಂದ್ಬಿಟ್ಟು ನಾಲ್ಕೈದು ಗೆಟಪ್ಪು, ಅದು ಸಾಂಗಲ್ಲಿ ಒಂದು ಗೆಟಪ್ ಬರುತ್ತೆ, ಸದ್ಗುರು ಗೆಟಪ್ಪು, ಅಷ್ಟೆಲ್ಲ ಗೆಟಪ್ ಹಾಕ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ನನಗೆ ರಾಣಿ ಎಷ್ಟು ಗೆಟಪ್ ಹಾಕಿದ್ದಾರೆ ಅಷ್ಟು ಶೇಡ್ಸ್ ನನಗಿದೆ.
ಹ್ಞೂ. ಓ.
ಯಾಕಂದರೆ ಎಲ್ಲೋ ರೂಮಲ್ಲಿ ಬ್ಯಾಚುಲರ್ ಆಗಿರ್ತೀನಿ, ಅಲ್ಲಿಂದ ಬಂದು ನಾನೇ ಮ್ಯಾನೇಜರ್ ಆದಮೇಲೆ ಕಲರೆಲ್ಲ ಹಾಕ್ಸಿ ಫುಲ್ ಗೋಲ್ಡ್ ಹಾಕ್ಸಿ ಕಂಪ್ಲೀಟ್ ಡಿಫ್ರೆಂಟ್ ಲುಕ್ಕು, ಕೊನೆ ತನಕ ಫುಲ್ ರಿಚ್ನೆಸ್ಸು, ಬಟ್ ಎಲ್ಲ ಫನ್ನಿಯಾಗಿ ಎಲ್ಲೂ ಇದಾಗಲ್ಲ.
ಹ್ಞೂ ಓ. ಹಾಂ ಹಾಂ. ಹ್ಞೂ
ಅಂದರೆ ಕ್ಯಾರೆಕ್ಟರ್ ಡಿಮ್ಯಾಂಡ್ ಮಾಡುತ್ತೆ. ಯಾಕಂದರೆ ನಾನು ಮಾಡೋ ಕ್ಯಾರೆಕ್ಟ್ರು ಒಂದೊಂದೊಂದು ಡಿಫ್ರೆಂಟಾಗಿರಬೇಕು ಅಂತ, ಮೇಯ್ನ್ ಆಡಿಯನ್ಸ್ ಅವ್ರಿಗೆ ಕನೆಕ್ಟ್ ಆಗಬೇಕು, ಎಂಟರ್ಟೈನ್ ಆಗಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಕ್ಯಾರೆಕ್ಟರ್ ಆ ಥರ ಡಿಮ್ಯಾಂಡ್ ಮಾಡ್ತು. ಅಂದರೆ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಅದು ಮಜಾ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಅದು ಆ ಮೋಟಿವೇಶನ್ನು ಜನಕ್ಕೂ ಅನಿಸುತ್ತೆ, ಅವ್ರೇನೋ ಇವ್ರು ಹೇಳಿದ್ರೆ ಏನೋ ಆಗಬೇಕಿರತ್ತೆ ಅಂತ, ಈ ಥರ ಫ್ರೆಂಡ್ ಒಬ್ಬ ಇರಬೇಕು ಅಂತ ಅನ್ಸುತ್ತೆ.
ಹ್ಞೂ
ಆ ಥರ ಕನೆಕ್ಟ್ ಆಗೋ ಕ್ಯಾರೆಕ್ಟರ್.
ಹ್ಞೂ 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 ಒಂಥರ ಈ ಅರಸುನಲ್ಲಿ ಕೋಮಲ್ ಇದ್ದಂಗೆ, ಅವನೇ ಫುಲ್ ಶ್ರೀಮಂತನ ಥರ.
ಆದರೆ ಅಪ್ಪು ಸರ್ ಹೋಗ್ತಾರೆ, ಇಲ್ಲಿ ಹೋಗಲ್ಲ, ಜೊತೆಗಿರ್ತಾರೆ.
ಹಾಂ ಸರ್, ಅದೇ ಆ್ಯಕ್ಚುಲಿ ಫಸ್ಟ್ ಲುಕ್ ಬಂದಾಗಲೇ ಎಲ್ಲರಿಗೂ ಅಟ್ರ್ಯಾಕ್ಟ್ ಮಾಡುತ್ತೆ ಆ್ಯಕ್ಚುಲಿ. ಈಗ ಸ್ಕ್ರೋಲ್ ಮಾಡುವಾಗ ಯೂಶ್ವಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗೆ ಹೋಗ್ಬಿಡುತ್ತೆ. ಬಟ್ ನಿಮ್ಮ ಪೋಸ್ಟರ್ ಬಂದಾಗ ಏನಿದು ಅಂತ ಒಂದು ನಿಮಿಷ ನೋಡಿದ್ರೆ ಆ್ಯಕ್ಚುಲಿ ಏನಿದು ಹಿಂಗೆ ರಾಣಿ ಅಂತ ಇದೆ, ಹುಡ್ಗನ ಹುಡುಗಿನ ಗೊತ್ತಾಗ್ತಾ ಇಲ್ಲ, ಹುಡುಗಿ ಡ್ರೆಸ್ ಇದೆ ನೋಡಿದ್ರೆ ಇಲ್ಲಿ ಚಡ್ಡಿ ಇದೆ, ಆ ಥರ ಇದೆಲ್ಲ. ಸೊ ಆ ಕಾನ್ಸೆಪ್ಟ್ ಬಗ್ಗೆ ಹೇಳಿ, ಫಸ್ಟ್ ಲುಕ್ ಪ್ಲ್ಯಾನ್ ಮಾಡಿದಂಗೆಲ್ಲ.
ಅಂದರೆ ಇದು ಒಂದು ಪೋಸ್ಟರಲ್ಲಿ ಇಡೀ ಸಿನಿಮಾದ ಕಥೆನ ಹೇಳೋಕ್ಕಾಗುತ್ತಾ ಅಂತ ಅದೇ ಒಂದು ಚಾಲೆಂಜು ಅಲ್ವಾ.
ಹ್ಞೂ ಹ್ಞೂ
ಈಗ ನಾವು ತುಂಬ ನಮಗೇನಂದ್ರೆ ಫಸ್ಟ್ ಪಾಯಿಂಟ್ ಏನಿದೆ ಅಂದರೆ, ನನಗೆ ಇವತ್ತು ಸೋಷಿಯಲ್ ಮೀಡಿಯಾ ಇಷ್ಟು ಸ್ಟ್ರಾಂಗ್ ಇದೆ, ಯೂಟ್ಯೂಬ್ ಇದೆ, ಇನ್ಸ್ಟಾ ಇದೆ, ರೀಲ್ಸ್ ಇದೆ, ಅದು ಇದೆ, ಇದಿದೆ, ಈಗ ಪೋಸ್ಟರ್ ಯಾಕೆ ಹಾಕಿಸ್ಬೇಕು ಅಂತ, ಪೋಸ್ಟರ್ ಔಟ್ಡೇಟೆಡು ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವರೆಲ್ಲ ಇಲ್ಲ ಪೋಸ್ಟರ್ ಬೇಕು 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 ಅಂತ. ಯಾಕೆ ಬೇಕು ಪೋಸ್ಟರು? ಈಗ ನಾವು ಹೆಂಗಿದ್ರು ಟ್ರೈಲರ್ ಬಿಡ್ತೀವಿ, ನಮ್ಮ ಪೋಸ್ಟರ್ ನೋಡ್ಕೊಂಡು ಯಾವನಾರು ಬಂದ್ಬಿಡ್ತಾನ?
ಹ್ಞೂ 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 ಹ್ಞೂ
ಬರಲ್ಲ, ಯಾರೂ ಬರಲ್ಲ ಅಲ್ವಾ? ಆ್ಯಕ್ಚುಲಾಗಿ ಯಾರೂ ಬರಲ್ಲ. ಟ್ರೈಲರ್ ನೋಡ್ತಾರೆ, ಸಾಂಗ್ ನೋಡ್ತಾರೆ, ಅಷ್ಟೆಲ್ಲ ಬಿಟ್ಟರೆ ಬರ್ತಾಯಿಲ್ಲ.
ನಾವು
ಇನ್ನು ಪೋಸ್ಟರ್ ನೋಡ್ಕೊಂಡು ಏನಕ್ಕೆ ಬರ್ತಾರೆ? ಏನಕ್ಕೆ ನಾವು ರೋಡ್ ಸೈಡ್ ಪೋಸ್ಟ್ ಅಂಟಿಸ್ಬೇಕು?
ಹ್ಞೂ ಹ್ಞೂ ಹ್ಞೂ
ಸೊ ಇದು ತುಂಬ ಟೈಮು ಇದ್ರ ಬಗ್ಗೆ ಡಿಸ್ಕಷನ್ನು, ಜಗಳಗಳು ಎಲ್ಲ ಆಗ್ತಾಯಿತ್ತು ಆಫೀಸಲ್ಲಿ.
ಓಕೆ.
ಆವಾಗ ಸುಮ್ಮನೆ ಅಂದರೆ ಈಗ ನಾವು ಮಾಡಿದ್ರೆ ಅದು ಅದಕ್ಕೆ ಎಷ್ಟೊಂದು ದುಡ್ಡು ಖರ್ಚು ಮಾಡ್ತೀವಿ, ಈಗ ಅಂಟ್ಸೋಕ್ಕೆ ದುಡ್ಡು ಖರ್ಚು ಮಾಡ್ತೀವಿ, ರೋಡ್ ಸೈಡ್ ಎಲ್ಲ ಮಾಡಬೇಕು, ಸೋಷಿಯಲ್ ಮೀಡ್ಯಾದಲ್ಲಿ ಅದನ್ನು ಸರ್ಕ್ಯುಲೇಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಸೊ ಎಲ್ಲ ಮೆಕ್ಯಾನಿಕಲಾಗಿ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ
ಬಟ್ ನೋಡೋನು ಮೆಕ್ಯಾನಿಕಲಾಗಿ ನೋಡಲ್ಲ. ಸೊ ಅವನಿಗೆ ಈಗ ನೀವು ಹೇಳ್ದಂಗೆ ಒಂದು ಪಾಸ್ ಮಾಡ್ತಾನಲ್ವ ಅವನು, ನೋಡ್ಬೇಕಾದ್ರೆ ಪಾಸ್ ಮಾಡ್ತಾನೆ.
ಹ್ಞೂ ಹ್ಞೂ
ಆ ಪಾಸ್ ಮಾಡೋದಕ್ಕೆ ಸಮಥಿಂಗ್ ಏನೋ ಬೇರೆ ಔಟ್ಸ್ಟ್ಯಾಂಡಿಂಗ್ ಇರಬೇಕು.
ಹ್ಞೂ
ಆಮೇಲೆ ಒಂದು ಪೋಸ್ಟರಲ್ಲೇ ಒಂದು ಸಿನಿಮಾ ಕತೆ ಹೇಳಬೇಕು. ಒಂದು ಬರೀ ಕತೆ ಹೇಳೋಕೆ ಅಷ್ಟೇ ಅಲ್ಲ, ಅದು ತುಂಬ ಸ್ಟ್ರೈಕ್ ಆಗಬೇಕು, ವಾಹ್ ಅಂತ ಅನ್ನಿಸ್ಬೇಕು, ಏನೋ ಅನ್ನಿಸ್ಬೇಕು ಒಟ್ಟಿನಲ್ಲಿ ತುಂಬ ಸ್ಟ್ರಾಂಗಾಗಿ.
ಹ್ಞೂ ಹೌದು. ಹ್ಞೂ
ಅದೇ ಚಾಲೆಂಜಿಂಗ್ ಇದ್ದಿದ್ದು.
ಹ್ಞೂ ಹ್ಞೂ
ಸೊ ಅಷ್ಟೆಲ್ಲ ಯೋಚನೆ ಮಾಡಿ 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 ಡಿಸ್ಕಷನ್ ಮಾಡಿ ಕೊನೆಗೆ ಬರೀ ಏನು ಹುಡುಗಿ ಗೆಟಪ್ ಇದ್ರೆ ಆಗಲ್ಲ, ಹುಡುಗನ ಗೆಟಪ್ಪು ತೋರಿಸ್ಬೇಕು, ಹೆಂಗೆ ತೋರಿಸೋದು?
ಹ್ಞೂ
ಆವಾಗ ಇನ್ನೇ ಮರ್ಲಿನ್ ಮನ್ರೋ ಅಂತ ಒಬ್ಬರು ಇದ್ದರು, ಅವ್ರು ಹಿಂಗೆ ಮಾಡಿದ್ದಾರೆ ಅಂತ ಒಬ್ರು ಹೇಳಿದ್ರು.
ಹ್ಞೂ ಹ್ಞೂ
ಸೊ ಆ ಮರ್ಲಿನ್ ಮನ್ರೋ ಎಲ್ರಿಗೂ ಗೊತ್ತು ನಮಗೆಲ್ಲ.
ಹ್ಞೂ ಹ್ಞೂ
ಸೊ ಅದನ್ನ ಇಟ್ಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡಿ ಆಮೇಲೆ ಚಡ್ಡಿ ಕಾನ್ಸೆಪ್ಟ್ ಬಂದು ಸೊ ಇವನು ಮಂಡ್ಯದವನು ನಮ್ಮ ಹೀರೋ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಸೊ ಮಂಡ್ಯ ಚಡ್ಡಿ ನಮ್ಮದೆಲ್ಲ, ನಾವು ಮಂಡ್ಯದವರೇ. ಸೊ ಮಂಡ್ಯ ಚಡ್ಡಿ ಬ್ರ್ಯಾಂಡು.
ಹೌದಾ? ಹಾಂ ಹಾಂ.
ಸೊ ಎಲ್ಲ ಸೇರಿಸಿ ಆ ಟೈಟಲ್ ಮತ್ತು ಅದನ್ನು ನೋಡಿದಾಗಲೇ ಒಂದು ಎಮೋಷನ್ ಬರಬೇಕು.
ಹ್ಞೂ ಹ್ಞೂ
ಸೊ ನಗು ಒಂದು ಎಮೋಷನ್ನು ಅದು ಬರಬೇಕು, ಮತ್ತು ನಮ್ಮ ಕಥೆ ಹೇಳಬೇಕು, ಎರಡೂ ಸೇಮ್ ಇರಬೇಕು, ಎರಡೂ ಕೂಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಥರ ತುಂಬ ಬ್ರೈನ್ ಸ್ಟಾರಮ್ ಮಾಡಿ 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 ಕೊನೆಗೆ ಇದಾಯಿತು ಸದ್ಯಕ್ಕೆ.
ಹ್ಞೂ ಹ್ಞೂ
ಸೊ ನಾವು ಅಂದ್ಕೊಂಡಂಗೆ ಅದು ತುಂಬ ಇದಾಯಿತು, ಟಾಕ್ ಆಯಿತು.
ಹ್ಞೂ ಹ್ಞೂ
ಆವಾಗ ಓಕೆ ಕರೆಕ್ಟಾಗಿ ಮಾಡಿದ್ದೀವಿ ನಾವು ಅಂತ ಅನ್ನಿಸ್ತು.
ಹ್ಞೂ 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 ಹ್ಞೂ. ಬ್ರೋ, ಈಗ ಡೈಲಾಗ್ಸಲ್ಲಿ ನಗಿಸ್ತಾರೆ, ಸಿಚುವೇಶ್ನಲ್ಲಿ, ಆ ಮ್ಯಾನರಿಸಮಲ್ಲಿ ನಗಿಸ್ತಾರೆ. ಸೊ ನಿಮ್ಮ ಕಾಮಿಡಿ ಈ ಸಿನಿಮಾದಲ್ಲಿ ಯಾವ ಥರ ಇರುತ್ತೆ?
ಇದೆಲ್ಲ ಇದೆ, ಡೈಲಾಗಲ್ಲಿದೆ, ಡೈಲಾಗ್ ಒನ್ ಲೈನರ್ ಪಂಚಸ್ ಇದೆ, ಸಿಚುಯೇಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಂಪ್ರೂವೈಸೇಷನ್ ಜಾಸ್ತಿ ಮಾಡಿದ್ದೀವಿ.
ಹ್ಞೂ
ಇವರು ಅಷ್ಟು ಫ್ರೀಡಮ್ ಕೊಟ್ಟರು. ಅಂದರೆ ನಾವು ಇವರು ಎರಡು ಬರೆದ್ರೆ ನಾವು ನಾಲ್ಕು ಹೇಳ್ತಾ ಇದ್ವಿ, ನಾನು ಮತ್ತು ರಾಜ ಸೇರಿಕೊಂಡು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಆಮೇಲೆ ಕೆಲವೊಂದು ಸಲ ಕಟ್ಟೆಳದೆ ಬಿಟ್ಬಿಡೋರು, ಹಂಗೆ ಹೋಗ್ತಾನೇ ಇರೋದು ಫ್ಲೋ. ಆಮೇಲೆ ಅಲ್ಲೇ ಮಾತಾಡ್ಕೋತೀವಿ ನಾವು, ಇದು ಕಟ್ಟ ಕಟ್ಟ, ಆಮೇಲೆ ಓಕೆ ಓಕೆ ಕಟ್ಟ ಅಂತ ಹೇಳೋರು. ಅಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಡಬ್ಬಿಂಗಲ್ಲೂ ಅಷ್ಟೇ, ಡಬ್ಬಿಂಗಲ್ಲಂತೂ ತುಂಬ ಫಿಲ್ಲರ್ಸ್ ಇದೆ.
ಹ್ಞೂ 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 ಹ್ಞೂ
ಅದು ಎಲ್ಲೂ ಬೋರ್ ಹೊಡಿಬಾರ್ದು ಜನಕ್ಕೆ, ಅಂದರೆ ಫನ್ನು ಆ ಸ್ಪೇಸ್ ಇದ್ದಾಗ ತುಂಬ ಅನ್ಲಿಮಿಟೆಡ್ ಸ್ಪೇಸ್ ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲೂ ಓವರ್ ಅಲ್ಲ, ಎಷ್ಟು ಬೇಕು ಅಷ್ಟು ಚೆನ್ನಾಗಿ ವರ್ಕೌಟ್ ಆಯಿತು.
ತುಂಬ ಇಂಪ್ರೂವೈಸೇಷನ್ ಮಾಡ್ತಾರೆ ಇವರು.
ಹ್ಞೂ ಹ್ಞೂ
ಅಂದರೆ ತುಂಬ ಸ್ಪಾಂಟೇನಿಯಸ್. ಈಗ ದೀಪಕ್ ಇದ್ದಾರಲ್ಲ, ಅವ್ರು ತುಂಬ ಪ್ರಿಪೇರ್ ಆಗಿ ಆ್ಯಕ್ಟಿಂಗ್ ಮಾಡಿದ್ರೆ, ಇವರು ತುಂಬ ಸ್ಪಾಂಟೇನಿಯಸ್ಸು.
ಹ್ಞೂ ಹ್ಞೂ
ಸೊ ಗೊತ್ತಿಲ್ಲ ಅದು ಹೆಂಗೆ ಬರುತ್ತೆ ಅವರಿಗೆ ಅಂತ.
ಹ್ಞೂ ಹ್ಞೂ.
ಸೊ ಒಬ್ಬ ನಟ ಈಗ ಅವನು ಕಂಪ್ಲೀಟ್ ಕ್ಯಾರೆಕ್ಟರ್ ಒಳಗಡೆ ಇಳಿದಾಗ ಅವನು ಏನೇನೋ ಎಕ್ಸ್ಟ್ರಾ ಬರುತ್ತೆ ಅವನಿಗೆ. ಅಂದರೆ ಈಗ ನಾನೇ ಆಸ್ ಎ ರೈಟರಾಗಿ ನಾನು ಬರೀತಾ ಇರಬೇಕಾದ್ರೆ ಒಂದು ಟೈಮಲ್ಲಿ ಆ ಕ್ಯಾರೆಕ್ಟರ್ ಮಾತಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದೌದು. ಹ್ಞೂ.
ಸೊ ಆವಾಗ ನಾವೊಂದಷ್ಟು ಬರಿತೀವಿ. ಬಟ್ ಅದೇ ಥರ ಒಬ್ಬ ನಟ ಅವನ ಪಾತ್ರದೊಳಗಡೆನೇ ಇಳಿದಾಗ ಅವನಿಗೂ ಏನೇನೋ ಬರುತ್ತೆ.
ಕರೆಕ್ಟ್.
ಸೊ ನಾವು ಬರೆದಿದ್ದಕ್ಕಿಂತ ಸ್ವಲ್ಪ ಚೇಂಜಸ್ ಇರುತ್ತೆ, ಅವನಿಗೊಂದು ಸ್ಪೆಷಲ್ ಡೈಲಾಗ್ ಬರ್ಬೋದು, ನಾವು ಬರಿಬೇಕಾದ್ರೆ ಹಂಗೆ ಅದು ಬರದೇ ಇರಬಹುದು.
ಹ್ಞೂ
ಸೊ ಆ್ಯಸ್ ಎ ಡೈರೆಕ್ಟರ್ ನಾನು ಹೆಂಗೆ ನೋಡ್ತೀನಿ ಅಂತಂದರೆ, ಈಗ ಒಬ್ಬ ನಾವು ಆ್ಯಕ್ಟರ್ನ ಚೂಸ್ ಮಾಡ್ಬೇಕಾದ್ರೆ ಈಗ ನಾವು ಒಬ್ಬ ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ನ ಚೂಸ್ ಮಾಡಬೇಕು.
ಹ್ಞೂ
ಮಾಡಾದಮೇಲೆ ನಾವು ಅವನಿಗೆ ಸ್ಪಾಟಲ್ಲಿ ನಟನೆನ ಹೇಳ್ಕೊಡೋದಲ್ಲ,
ಹ್ಞೂ ಹ್ಞೂ.
ನಾವು ಸಿಚುಯೇಷನ್ನ ಹೇಳ್ಕೊಟ್ರೆ ಅವ್ನು ಮಾಡ್ಬೇಕು ಅದನ್ನು.
ಕರೆಕ್ಟ್
ಸೊ ನಾನೇ ಹೋಗಿ ಅಲ್ಲಿ ನಿಂತ್ಕೊಂಡು ಕೈ ಹಿಂಗೆತ್ತು, ಕಾಲು ಹಿಂಗೆತ್ತು, ಮುಖ ಹಿಂಗೆ ತಿರುಗಿಸು, ಕಣ್ಣು ಹಿಂಗೆ ಅಳಬೇಕು ಅಂತ ತೋರಿಸಿದ್ರೆ ನಾವು ಅವನ ಕೆಲಸ ಏನು ಆವಾಗ? ಅವ್ನು ಒಂದೇ ಥರ ಮಾಡ್ತಾನಷ್ಟೇ.
ಕರೆಕ್ಟ್.
ಸೊ ಎಲ್ಲದರಲ್ಲೂ ಆವಾಗ ನಂತರನೇ ಇರುತ್ತೆ. ಅವ್ರಿಗೆ ಫ್ರೀಡಮ್ ಕೊಟ್ಟಾಗ ಅವನು 10 ಥರ ತೋರಿಸ್ತಾನೆ.
ಹ್ಞೂ ಹ್ಞೂ
ಆ 10 ಥರದ್ರಲ್ಲಿ ಬೆಸ್ಟ್ ಯಾವುದು ಅಂತ ನಾನು ಚೂಸ್ ಮಾಡಬೇಕು ಆಸ್ ಎ ಡೈರೆಕ್ಟರ್. ನಾನೇ ಹೇಳ್ಕೊಟ್ರೆ ಒಂದೇ ಥರ ಇರುತ್ತೆ, ಅದು ಮೊನಾಟನಿ, ಅದು ಬೋರಿಂಗ್ ಅದು. ಸೊ ಆ ಥರ ನಾನು ಆ ಥರ ಪ್ರಿಫರ್ ಮಾಡ್ತೀನಿ. ಸೊ ಚೂಸ್ ಮಾಡ್ಬೇಕಾದ್ರೆ ಇವರೆಲ್ಲ ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ಸು, ದೀಪಕ್ ಆಗ್ಬೋದು, ಇವರು Parvati Nair, ಇನ್ನೊಬ್ಬರು ಇದ್ದಾರೆ ಬಂಗಾರಿ ಆಂಟಿ ಅಂತ ಅವರು.
ಹ್ಞೂ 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 ಹ್ಞೂ
ಸೊ ಎಲ್ಲರೂ ಎಷ್ಟು ಚೆನ್ನಾಗಿ ಅಂತಂದರೆ ನನಗೆ ಯಾವ್ದು ಇಟ್ಕೋಬೇಕು ಅಷ್ಟೇ ಉಳಿತಾ ಇದ್ದಿದ್ದು.
ಹ್ಞೂ ಹ್ಞೂ
ಸೊ ಆ ಥರ ಅದು ಇನ್ನೂ ಚೆನ್ನಾಗಾಗುತ್ತೆ ಅವಾಗ ಸ್ಕ್ರಿಪ್ಟು ಎನ್ಹ್ಯಾನ್ಸ್ ಆಗಿ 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 ಇನ್ನೂ ಬೆಸ್ಟ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಆ ಥರ.
ಆ ಡಬ್ಬಿಂಗು ಅಷ್ಟೇ, ಇದು ಹಾಸ್ಟೆಲ್ ಹುಡುಗರಿಂದ ಅಂದರೆ ನಮ್ಮ ಫೇಸ್ ಹಿಂಗಿದ್ರು ಒಂದು ಡೈಲಾಗ್ ಬಂದ್ಬಿಡ್ಬೇಕು ಜನಕ್ಕೆ, ಪಂಚಿಂಗು ಅಂತ, ಅದೆಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ. ಓಕೆ ಸರ್, ಇಲ್ಲಿ ಏನು ಮಂಗಳ ಗ್ರಹದ ಎಪಿಸೋಡ್ ಅಂತ ಅನ್ಸುತ್ತೋ ಅದೇನೋ ಗೊತ್ತಿಲ್ಲ, ಟ್ರೈಲರಲ್ಲೂ ಬರುತ್ತೆ.
ಹ್ಞೂ
ತುಂಬ ಗ್ರಾಫಿಕ್ಕು ಒಂಥರ ಗೇಮಿಂಗ್ ನೋಡ್ದಂಗೆ ಆಗುತ್ತೆ ಆ್ಯಕ್ಚುಲಿ ಅದು.
ಹ್ಞೂ ಹ್ಞೂ ಹ್ಞೂ.
ಏನು ಸರ್ ಅದು ಆ್ಯಕ್ಚುಲಿ ಅದನ್ನೆಲ್ಲ ಕ್ರಿಯೇಟ್ ಮಾಡೋಕ್ಕೆ ಹೆಂಗೆ ಎಷ್ಟು ಇದಾಯ್ತು ನಿಮಗೆ?
ಅಂದರೆ ಇದು ಬರೀ ಕಾಮಿಡಿ ಥರ, ಸಿಂಪಲ್ ಕಾಮಿಡಿ ಸಿನಿಮಾ ಥರ ಆಗದೆ ಇನ್ನೂ ಬೇರೆ ಲೆವೆಲ್ಗಿರಬೇಕು ಅಂತಲೇ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಅದಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ಏನಂತಂದರೆ, ಈಗ ರಾಣಿ ಸೂಪರ್ ಸ್ಟಾರ್ ರಾಣಿ ಆಗಿಬಿಡ್ತಾಳೆ.
ಹ್ಞೂ
ಸೂಪರ್ ಸ್ಟಾರ್ ರಾಣಿ ಆದಾಗ ಅವಳು ಒಂದಷ್ಟು ಬೇರೆ ಬೇರೆ ಮೂವೀಸ್ಗಳು ಮಾಡೋದನ್ನು ತೋರಿಸ್ಬೇಕು.
ಹ್ಞೂ
ಅದರಲ್ಲಿ ಆ್ಯಕ್ಷನ್ ಮೂವೀಸ್ಗಳು ಬರುತ್ತೆ.
ಹ್ಞೂ
ಆ್ಯಕ್ಷನ್ ಮೂವೀಸ್ನ ನಾವು ಹಿಂಗೆ ಡಿಫ್ರೆಂಟಾಗಿ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಆ್ಯನಿಮೇಷನ್ ಇಟ್ಕೊಂಡು ಮಾಡೋಣ ಅಂತ ಫ್ಲ್ಯಾಶ್ ಆಯಿತು.
ಹ್ಞೂ ಹ್ಞೂ
ಆವಾಗ ಒಂದು ಈಗ ನಿಂಜಾ ನಿಂಗಮ್ಮ ಅಂತ ಒಂದು ಮೂವಿನಲ್ಲಿ ಮಾಡ್ತಾಳೆ ಅವಳು, ಬಾಕ್ಸರ್ ಭಾಗ್ಯಮ್ಮ ಅಂತ ಒಂದು ಮೂವಿನಲ್ಲಿ ಮಾಡ್ತಾಳೆ, ಗ್ಯಾಂಗ್ಸ್ಟರ್ ಗಂಗಮ್ಮ ಅಂತ ಒಂದು ಮೂವಿನಲ್ಲಿ ಮಾಡ್ತಾಳೆ.
ಹ್ಞೂ. ಓಕೆ.
ಹೀಗೆಲ್ಲ ಸ್ಕ್ರಿಪ್ಟಲ್ಲಿ ಬರೆದಿದ್ದೆ ನಾನು.
ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ಆ್ಯಕ್ಷನ್ ಆ್ಯನಿಮೇಷನ್ ಆ್ಯಕ್ಷನ್ ಮಾಡಬೇಕು ಅಂತ ಡಿಸಿಷನ್ ಮಾಡಿದ್ರೆ ಏನೋ ಡಿಫ್ರೆಂಟಾಗಿ ಕಾಣುತ್ತೆ ನೋಡ್ಬೇಕಾದ್ರೆ.
ಹ್ಞೂ ಹ್ಞೂ
ಆಮೇಲೆ ನಾವು ಅಷ್ಟೊಂದು ಬಜೆಟ್ ಹಾಕ್ಬಿಟ್ಟು ನಾವು ಆ್ಯಕ್ಷನ್ ಮಾಡೋಕ್ಕಾಗಲ್ಲ, ಅನಿಮೇಷನಲ್ಲಿ ಅದನ್ನು ಚೆನ್ನಾಗಿ ಮಾಡೋಣ ಅಂತ ಒಬ್ಬರು ಅನಿಮೇಟರ್ ಸಿಕ್ಕಿದ್ರು ನಮಗೆ, ಪೃಥ್ವಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಗೆ ಅದನ್ನು ಕಾನ್ಸೆಪ್ಟೆಲ್ಲ ಹೇಳಿ ಆಲ್ಮೋಸ್ಟು ಈಗ ನಮ್ಮ ಮೂವಿನ ಒಂದು 2000 ಜನ ನೋಡಿದ್ದಾರೆ ಇದುವರೆಗೆ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ನಮ್ಮದು 150 ಜನ ಪ್ರೊಡ್ಯೂಸರ್ಸ್ ಸೇರಿ ಮಾಡಿರೋದು ಇದು ಮೂವಿನ.
ಓ.
ಸೊ 150 ಜನ ಪ್ರೊಡ್ಯೂಸರ್ಸ್ಗೆ ನಾವು ಆಲ್ರೆಡಿ 10 ಶೋ ಮಾಡಿದ್ದೀವಿ. ಆ 150 ಜನ ಪ್ರೊಡ್ಯೂಸರ್ಸು ಅವ್ರ ಫ್ರೆಂಡ್ಸು ಅವ್ರ ಫ್ಯಾಮಿಲಿ ಎಲ್ಲ ಕರ್ಕೊಂಬಂದು ಬಂದು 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 ಒಂದು 10 ಶೋ ಮಾಡಿದ್ದೀವಿ ಬೇರೆ ಬೇರೆ ಕಡೆ. ಆ 2000 ಜನ ಟೋಟಲಾಗಿ ನೋಡಿದ್ದಾರೆ.
ಹ್ಞೂ ಹ್ಞೂ
ಅಷ್ಟು ಜನರಲ್ಲಿ ತುಂಬ ಜನ ಯಂಗ್ಸ್ಟರ್ಸು, ಅಂದರೆ ಅವ್ರ ಮಕ್ಳುಗಳು, ಕಾಲೇಜ್ ಸ್ಟೂಡೆಂಟ್ಸು, ಅವ್ರ ಫ್ರೆಂಡ್ಸ್ಗಳು ಎಲ್ಲರನ್ನೂ ಕರ್ಕೊಂಬಂದು ಟೆಸ್ಟ್ ಮಾಡೋಕ್ಕೆ ಅಂತಲೇ ಕರೆಸಿದ್ದು ನಾವೆಲ್ಲ.
ಹ್ಞೂ ಹ್ಞೂ
ಸೊ ಅವರೆಲ್ಲ ಅದರಲ್ಲಿ ಮೇಯ್ನಾಗಿ ಇದು ಏನು ಅನಿಮೇಷನ್ ಪಾರ್ಟ್ ಬಗ್ಗೆ ಎಲ್ಲ ಅವ್ರು ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಕನ್ನಡ ಮೂವಿನಲ್ಲಿ ಈ ಲೆವೆಲ್ಗೆ ಒಂದು ಅನಿಮೇಷನ್ ಇರಬಹುದು ಅಂತ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಅಷ್ಟು ಅಪ್ರಿಷಿಯೇಟ್ ಮಾಡಿ, ಇದೇನೆಂದರೆ ಒಂದು GTA ಅದ್ಯಾವುದೋ 5 ವರ್ಷನ್ ಅಂತ ಆ ಥರ ಇದೆಯಂತ, ಆ ಲೆವೆಲ್ಗೆ ಗೇಮಿಂಗ್ ಲೆವೆಲ್ಗಿದೆ ಇದು ಅಂತ ಎಲ್ಲ ಹೇಳಿದ್ರು.
ಹ್ಞೂ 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 ಹ್ಞೂ
ಸೊ ಅಂದರೆ ನಮ್ಮ ಮಾಡ್ಬೇಕಾದ್ರೆ ಅದೇ ಇದ್ದಿದ್ದು ಮೈಂಡಲ್ಲಿ, ಮಾಡಿದ್ರೆ ಆ ಥರ ಒಂದು ಮಾರ್ಕ್ ಕ್ರಿಯೇಟ್ ಆಗಬೇಕು, ಒಂಥರ ಕ್ಲಾಸಿಕ್ ಅಂತ ಅನ್ನಿಸ್ಕೋಬೇಕು, ಬರೀ ಒಂದು ಸಿಂಪಲ್ ಸಿಲ್ಲಿ ಕಾಮಿಡಿ ಆಗದೆ ಬೇರೆ ಬೇರೆ ಲೇಯರ್ಸು ಇರಬೇಕು ಇದಕ್ಕೆ, ಬೇರೆ ಬೇರೆ ಡೈಮೆನ್ಷನ್ಸ್ ಇರಬೇಕು ಟೆಕ್ನಿಕಲಿ ಮೂವಿ ತುಂಬ ನೆಕ್ಸ್ಟ್ ಪಾರ್ ಅಂತ ಅನ್ನಿಸ್ಬೇಕು.
ಹ್ಞೂ ಹ್ಞೂ.
ಯಾಕೆಂದರೆ ಇವತ್ತೆಲ್ಲರೂ ನೆಟ್ಫ್ಲಿಕ್ಸ್ ನೋಡ್ತಾ ಇದ್ದಾರೆ, ಎಲ್ಲ OTT ನೋಡ್ತಾ ಇದ್ದಾರೆ, ಎಲ್ಲ ಕ್ವಾಲಿಟಿ ನೋಡ್ತಾ ಇದ್ದಾರೆ.
ಹೌದು.
ಅದ್ರ ಮಧ್ಯೆ ನಾವು ಏನೋ ಸಿಂಪಲ್ಲಾಗಿ ಒಂದು ವಿಗ್ ಹಾಕ್ಕೊಂಡು ಹುಡುಗಿ ಥರ ಮಾಡಿಬಿಡ್ಬೋದಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾರೆ, ಒಂದು ಚಿಕ್ಕ ವಿಗ್ ಹಾಕ್ಕೊಂಡು ಮಾಡ್ತಾರೆ.
ಹ್ಞೂ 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 ಹೌದೌದು.
ಸೊ ಬಟ್ ಅದು ಫೇಮಸ್ ಆಗಿದೆ. ಸೊ ಅದು ಬಟ್ ರೀಲ್ಗೆ ಓಕೆ, ಅದು ಮೂವಿ ಅಂತ ಜನ ಬಂದು ನೋಡಿ ಇದು ಮಾಡಬೇಕಂದ್ರೆ ಇನ್ನೂ ಏನೇನೋ ಬೇರೆ ಬೇರೆ ಫ್ಯಾಕ್ಟರ್ಸ್ ಬೇಕಾಗುತ್ತೆ.
ಹ್ಞೂ
ಅದು ಎಕ್ಸ್ಟ್ರಾಡಿನರಿ ಅಂತ ಅನ್ನಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಏನೇ ಹೇಳಿದ್ರು ಅನಿಸಲ್ಲ, ಅವ್ರು ನೋಡಿದಾಗ ಅವ್ರಿಗೆ ಅನ್ನಿಸ್ಬೇಕು. ಸೊ ಆ ಒಂದು ನಿಟ್ಟಲ್ಲಿ ನಮಗೆ ಅಷ್ಟೊಂದು ಜನ ಸ್ಟೂಡೆಂಟ್ಸು, ಆಮೇಲೆ ಏನೊಂದು ಒಂದು ಒಂದು ನಮ್ಮ ಪ್ರೊಡ್ಯೂಸರ್ಸ್ ಅವ್ರ ಫ್ರೆಂಡ್ಸ್ ಎಲ್ಲ ಒಂದು 2000 ನೋಡಿದ್ದಾರೆ ಒಂದು 10 ಶೋನಲ್ಲಿ.
ಹ್ಞೂ ಹ್ಞೂ
ಸೊ ನಮಗೆ ಬಂದಂಥ ಫೀಡ್ಬ್ಯಾಕಲ್ಲಿ ನಮಗೆ ನಾವು ಮಾಡಿರೋ ವರ್ಕ್ ಬಗ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ತೋರಿಸಿದ್ದಾರೆ ಅವರು. ಸೊ ಅಷ್ಟು ಅಪ್ರಿಷಿಯೇಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ ಎಷ್ಟೊಂದು ಕರೆಕ್ಷನ್ಸ್ ಕೂಡ ಹೇಳಿದ್ದಾರೆ ಫಸ್ಟ್ ಶೋನಲ್ಲಿ ನೋಡಿದವರು. ಸೊ ನಾವು ಅದನ್ನು ಸೆಕೆಂಡ್ ಶೋ ಥರ್ಡ್ ಶೋನಲ್ಲಿ ತಿದ್ಕೊಂಡ್ವಿ. ಸೊ ಅದೆಲ್ಲವೂ ಕೂಡ ಹೀಗಾಗಿ ಈಗ ಏನಾದ್ರು ತುಂಬ ಗ್ರಿಪ್ಪಿಂಗ್ ಆಗಿ ಕಂಪ್ಲೀಟಾಗಿ ಎಲ್ಲೂ ಬೋರ್ ಹೊಡಿದಂಗೆ ಆ ಥರ ಏನಾದ್ರು ಬಂದಿದೆ ಅಂದರೆ ಆ ಶೋ ನಾವು ಮಾಡಿದ್ದು ಮತ್ತು ಅದರಿಂದ ಕರೆಕ್ಷನ್ ಮಾಡ್ಕೊಂಡಿದ್ದು ಅದು ನಮ್ಮನ್ನು ಕಾಪಾಡಿದೆ.
ಹ್ಞೂ ಹ್ಞೂ ಓಕೆ. ಈಗ ನಿಮಗೆ ರಾಣಿದು ನಿಮ್ಮದು ಕಾಂಬಿನೇಷನು ಸಿನಿಮಾದಲ್ಲಿ ತುಂಬ ಚೆನ್ನಾಗಿರಲೇಬೇಕು, ಹಂಗಿದ್ರೆ ಮಾತ್ರ ವರ್ಕ್ ಆಗುತ್ತೆ ಅನಿಸುತ್ತೆ ಕಾಮಿಡೀಸ್ ಎಲ್ಲ. ಎಷ್ಟು ಟೈಮ್ ಆಯಿತು? ಅವ್ರು ಹುಡುಗಿ ಗೆಟಪ್ ಹಾಕಿರ್ತಾರೆ, ಅದಕ್ಕೆ ನೀವು ಜೆಲ್ಲಾಗಿ ಇಬ್ರದ್ದು ಒಂದು ಕೆಮಿಸ್ಟ್ರಿ ವರ್ಕೌಟ್ ಆಗಬೇಕು ಅದಕ್ಕೆಲ್ಲ.
ಅದು ತುಂಬ ಈಸಿ ಆಯ್ತದೆ, ಯಾಕಂದರೆ ಇಬ್ಬರು ಥಿಯೇಟ್ರ್ ರಂಗಭೂಮಿಯಿಂದ ಬಂದಿರೋದು.
ಹ್ಞೂ
ಆಮೇಲೆ ಅವ್ರು ರೆಡಿ ಆಗ್ತಿದ್ದು, ಅವರು ಅದು ವೇಷ ಎಲ್ಲ ಹಾಕ್ಕೊಂಡು ಕಷ್ಟಪಡ್ತಿದ್ದು, ನಾನು ಜೊತೆಲೇ ಇರ್ತಾಯಿದ್ದೆ.
ಹ್ಞೂ
ಆನ್ ಸ್ಕ್ರೀನಲ್ಲೂ ಫ್ರೆಂಡ್ ಆಗಿದ್ದೆ, ಆಫ್ ಸ್ಕ್ರೀನಲ್ಲೂ ಅವ್ರ ಜೊತೆನೇ ಇರ್ತಾಯಿದ್ದೆ. ಅವ್ರು ಬೆಳಗ್ಗೆ ಬಂದು ರೆಡಿ ಆಗ್ತಿದ್ರೆ ನಾನು ಅಲ್ಲೇ ಕೂತ್ಕೊಂಡು ಕಾರವಾನಲ್ಲೇ ಅವ್ರು ನೋಡ್ತಾ ಇದ್ದೆ, ರೆಡಿ ಆಗ್ತಾಯಿದ್ದು.
ಹ್ಞೂ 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 ಹ್ಞೂ
ಅದೆಲ್ಲ ತುಂಬ ಈಸಿಯಾಗಿ ಕನೆಕ್ಟ್ ಆಯಿತು. ಆಮೇಲೆ ನಾವು ರಿಹರ್ಸಲ್ಲು ಹೋಗ್ತಾ ಹೋಗ್ತಾ ರಿಹರ್ಸಲ್ಲೇ ಮಾಡ್ತಿರಲಿಲ್ಲ, ಸ್ಟಾರ್ಟಿಂಗ್ ಮಾತ್ರ ಮಾಡಿದ ಸ್ಕ್ರಿಪ್ಟಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಕ್ಯಾರೆಕ್ಟರ್ ಹೆಂಗಾಗೋಯ್ತು ಅಂದರೆ ರಿಹರ್ಸಲ್ಲೇ ಬೇಡ, ಸಿಚುಯೇಷನ್ ಹೇಳಿದ್ರೆ ಸಾಕು ನಮಗೆ ಅನ್ನೋ ಥರ ಆಯಿತು.
ಹ್ಞೂ
ಅವ್ರ ಜೊತೆ ಆಗಲಿ, ಆಮೇಲೆ ಇವರು ಡೈರೆಕ್ಟರ್ ರೋಲ್ ಮಾಡಿದ್ದಾರೆ ಇವ್ರ ಜೊತೆ ಆಗಲಿ, ಅಂದರೆ ಆ ಪ್ರೊಟೆಕ್ಟಿವ್ ಫ್ರೆಂಡ್ ಇದೆಯಲ್ಲ, ಈಗ ಮೋಟಿವೇಶನ್ ಓಕೆ, ಅದೆಲ್ಲ ಓಕೆ, ಫ್ರೆಂಡಾಗಿ ಏನು ಪ್ರೊಟೆಕ್ಟಿವ್ ಮಾಡುವ ಅದು ತಾನಾಗೆ ಶೂಟ್ ಮಾಡ್ತಾನೆ ಬಂದಿದ್ದದು, ಅದು ಚೆನ್ನಾಗಿ ಬಂದಿದೆ.
ಹ್ಞೂ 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 ಸರ್, ಯಾಕೆ 150 ಜನ ಪ್ರೊಡ್ಯೂಸರ್ಸು? ಯಾಕೆ ಇದನ್ನ ಕ್ರೌಡ್ ಫಂಡಿಂಗೇ ಮಾಡಬೇಕಂತ ಅನಿಸಿದ್ದು ಯಾಕೆ? ಏನು ಆಮೇಲೆ ಅಷ್ಟು ಜನ ಹಿಡ್ಕೊಂಬಂದು ಮ್ಯಾನೇಜ್ ಮಾಡಿ ಸಿನಿಮಾ ಮಾಡೋದು ತುಂಬ ಕಷ್ಟ.
ಅಂದರೆ ಈಗ ಮೇನಾಗಿ ಏನಂತಂದರೆ ಇದರ ಪ್ಲಸ್ ಏನಂತಂದರೆ ಈಗ ಕ್ರೌಡ್ ಫಂಡಿಂಗ್ ಅಂದರೆ ಈಗ ಲೂಸಿಯಾ ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ನಾವು ನಮ್ಮ ಲಾಸ್ಟ್ ಮೂವಿ
ಅದೇ ರೀಸೆಂಟಾಗಿ ಡೇರ್ ಡೆವಿಲು ಮಾಡಿದರು.
ಹಾಂ, ಅದು ತೇಜಸ್ವಿ ಅವ್ರ ಫ್ಯಾನ್ಸ್.
ಡೇರ್ ಡೆವಿಲ್ ಅದು ತೇಜಸ್ವಿ ಅವ್ರ ಫ್ಯಾನ್ಸ್ ಸೇರ್ಕೊಂಡು ಮಾಡಿದ್ದಾರೆ.
ಹ್ಞೂ
ನಮ್ಮ ಲಾಸ್ಟ್ ಮೂವಿನಲ್ಲಿ ನಾನು ನಂದು ಸೆಲ್ಫಿ ಮಮ್ಮಿ ಗೂಗಲ್ ಡ್ಯಾಡಿ ಅಂತ ಅದು ನಾನು ಮಾಡಿದ್ದು.
ಹ್ಞೂ
ಅದು ಕೂಡ 40 ಜನ ಪೇರೆಂಟ್ಸ್ ಸೇರಿಕೊಂಡು ಪ್ರೊಡ್ಯೂಸ್ ಮಾಡಿದಂಥ ಮೂವಿ.
ಹ್ಞೂ ಹ್ಞೂ
ಸೊ ಅದು ಆ ಎಕ್ಸ್ಪೀರಿಯೆನ್ಸ್ ನಂಗೆ ಚೆನ್ನಾಗಿತ್ತು. ಅದರಿಂದ ಅದರಲ್ಲಿ ಒಂದಷ್ಟು ಜನ ಸೇರಿಕೊಂಡು ಮತ್ತೆ ಇನ್ನೊಂದಷ್ಟು ಜನ ಅವರೇ ಕರ್ಕೊಂಬಂದರು. ಒಂದು ಇವಾಗ 150 ಜನ ಆಗಿದ್ದಾರೆ. ಸೊ ಏನು ಮೇಯ್ನ್ ಪ್ಲಸ್ ಅಂತಂದರೆ
ಹ್ಞೂ
ಇದ್ರದ್ದು ಮುಂಚೆನೇ ನಾನು ಈ 150 ಜನ ಬರೋದಕ್ಕೆ ನಾನು ಒಂದು 700 ಜನಕ್ಕೆ ಸ್ಟೋರಿ ಹೇಳಿದ್ದೀನಿ.
ಓಕೆ.
ಹಾಂ, ಸೊ ಆ 700 ಜನರಲ್ಲಿ 150 ಜನ ನಮ್ಗೆ ಸಿಕ್ಕಿದ್ದಾರೆ, ಅಂದರೆ ಇನ್ವೆಸ್ಟ್ ಮಾಡಿರೋದು.
ಓಕೆ. ಹ್ಞೂ ಹ್ಞೂ.
ಸೊ ನಮ್ಮ ಮೂವಿಗೆ
ಎಷ್ಟರಿಂದ ಎಷ್ಟು ಬಜೆಟ್ ಹಾಕಿದ್ರಿ ಸರ್ ಒಬ್ಬೊಬ್ಬರು?
ಈಗ ನಮ್ಮದು ಈಗ ಟೋಟಲಾಗಿ ನಾವು ಒಂದು 3.54 ಹಂಗಾಗಿದೆ, ಟೆಕ್ನಿಕ್ಯಾಲಿಟೀಸ್ಗಳು ಅದು ಇದೆಲ್ಲ ಸೇರಿ.
ಹ್ಞೂ ಹ್ಞೂ. ಅಲ್ಲ, ಓವರಾಲ್ ಬಜೆಟ್ ಅಷ್ಟಾಗಿದೆ.
ಹಾಂ
ಪರ್ ಒಬ್ಬ ವ್ಯಕ್ತಿ, ಒಬ್ಬ ಪ್ರೊಡ್ಯೂಸರು ಹೈಯೆಸ್ಟ್ ಅಮೌಂಟ್ ಅಂದರೆ ಎಷ್ಟು, ಲೋಯೆಸ್ಟ್ ಅಂದರೆ ಎಷ್ಟು ಹಾಕಿದ್ರು?
ಹಾಂ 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 ಲೋಯೆಸ್ಟ್ ಅಂತಂದರೆ ಒಂದು 2.5 ಲ್ಯಾಕ್ಸ್ ಇಂದ
ಓಕೆ ಓಕೆ
20 ಲ್ಯಾಕ್ಸ್ವರೆಗೂ ಹಾಕಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಸೊ ಒಂದು 150 ಜನ ಹಾಕಿದ್ದಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿ ನಮಗೆ ಅಮೌಂಟ್ಗಿಂತ ಏನಂತಂದರೆ ಮೇಯ್ನಾಗಿ ಫೀಡ್ಬ್ಯಾಕ್ಸು.
ಹ್ಞೂ ಹ್ಞೂ
ಈಗ ನಾನು ಅಷ್ಟೊಂದು ಜನಕ್ಕೆ ಸ್ಟೋರಿ ಹೇಳಿ ಆಮೇಲೆ ಒಂದು ವಿಜುವಲ್ ಪ್ರೆಸೆಂಟೇಷನ್ ಎಲ್ಲ ಮಾಡಿದ್ದೆ ನಾನು.
ಹ್ಞೂ ಹ್ಞೂ
ಒಂದು ಸ್ಟೋರಿ ಬೋರ್ಡ್ ಥರ ಮಾಡಿ ಅದಕ್ಕೆಲ್ಲ ವಾಯ್ಸ್ ನರೇಟ್ ಮಾಡಿ ಮ್ಯೂಸಿಕ್ ಎಲ್ಲ ಕೊಟ್ಟು ಅದನ್ನು ಅವ್ರಿಗೆಲ್ಲ ಕಳಿಸ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿಬಿಟ್ಟು ಅವ್ರಿಗೆ ಇಂಟ್ರೆಸ್ಟಾಗಿ ಇಡೀ ಸ್ಟೋರಿ ಅರ್ಥ ಆಗಿ ಫೀಲ್ ಆಗಿ ಆಮೇಲೆ ನೆಕ್ಸ್ಟ್ ಸೀಟಿಂಗ್ ಕೂತ್ಕೋತಾ ಇದ್ವಿ ನಾವು.
ಹ್ಞೂ ಹ್ಞೂ
ಸೊ ಅದ್ರ ಜೊತೆ ಜೊತೆ ಜೊತೆಗೆ ಏನಾಗ್ತಾ ಹೋಯ್ತು ಅಂತಂದರೆ ತುಂಬ ಫೀಡ್ಬ್ಯಾಕ್ಗಳು ಸಿಗ್ತಾಯಿತ್ತು ನನಗೆ. ಆ ಫೀಡ್ಬ್ಯಾಕ್ಗಳಿಂದ ಕರೆಕ್ಷನ್ ಮಾಡ್ಕೊಳ್ಳೋಕೆ ಅವಕಾಶ ಸಿಗ್ತಾಯಿತ್ತು.
ಹ್ಞೂ ಹ್ಞೂ
ಅದು ದೊಡ್ಡ advantage for a film maker ಅಂತ ನನಗನ್ಸಿದ್ದು. ಈಗ ಒಬ್ಬರು ಸಿಂಗಲ್ ಪ್ರೊಡ್ಯೂಸರ್ ಆಗಿದ್ದಿದ್ರೆ ಬಹುಶಃ ಈ ಒಂದು ಆಪ್ಷನ್ ಸಿಗ್ತಾ ಇರಲಿಲ್ಲ ನನಗೆ.
ಹ್ಞೂ ಹ್ಞೂ
ಸೊ ಈಗ ನಾನೇನೋ ಒಂದು ಕೂತ್ಕೊಂಡು ಬರೀತೀನಿ ಒಂದು ರೂಮಲ್ಲಿ, ನಾನು ಬರೆದಿದ್ದೆ ಗ್ರೇಟ್ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ
ಸೊ ನಾನು ಅದಕ್ಕೆ ಅಟ್ಯಾಚ್ ಆಗಿಬಿಡ್ತೀನಿ. ಆಮೇಲೆ ಯಾರೋ ಒಬ್ರು ಪ್ರೊಡ್ಯೂಸರ್ ಸಿಗ್ತಾರೆ, ಅವ್ರಿಗೂ ಅದು ಓಕೆ ಅಂತ ಅನ್ಸ್ಬಿಟ್ರೆ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ, ಇಂಪ್ರೊವೈಸೇಷನ್ ಸ್ಟಾಪ್ ಆಗಿಬಿಡುತ್ತೆ, ಫೀಡ್ಬ್ಯಾಕ್ ಸಿಗೋಲ್ಲ.
ಹ್ಞೂ
ಫೀಡ್ಬ್ಯಾಕ್ ಕೊನೆಗೆ ಯಾವಾಗ ಸಿಗುತ್ತೆ ಅಂತಂದರೆ ಫಿಲಮ್ ರಿಲೀಸ್ ಆದಮೇಲೆ. ಆಮೇಲೆ ನಿಮಗೆ ಡಬ್ಬ ಅಂತಾರೆ, ಚೆನ್ನಾಗಿಲ್ಲ ಅಂತಾರೆ, ಕೆಲವ್ರು ಚೆನ್ನಾಗಿದೆ ಅಂತಾರೆ, ಕೆಲವ್ರು ಸೂಪರ್ ಅಂತಾರೆ, ಕೆಲವರು ಹಿಂಗೆ.
ಹ್ಞೂ ಹ್ಞೂ
ಸೊ ಏನು ಹೇಳಿದ್ರು ಕೂಡ ಕೊನೆಗೆ ಏನು ಕರೆಕ್ಷನ್ಸ್ ಮಾಡ್ಕೊಳಕ್ಕಾಗಲ್ಲ, It's finished.
ಹ್ಞೂ ಹ್ಞೂ. ಹೌದು.
ಸೊ ಇದನ್ನೆಲ್ಲ ನಾನು ಮುಂಚೆ ಅನುಭವಿಸಿದ್ದೀನಿ, ಆಮೇಲೆ ನೋಡಿದ್ದೀನಿ ಬೇರೆ ಬೇರೆಯವ್ರದ್ದೆಲ್ಲ ನೋಡಿದಾಗ, ಆಮೇಲೆ ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತೀನಿ ಕಾಮೆಂಟ್ಸ್ಗಳು.
ಹ್ಞೂ ಹ್ಞೂ
ಸೊ ಎಲ್ಲವೂ ಅವ್ರವ್ರ ಪರ್ಸ್ಪೆಕ್ಟಿವ್ ಮಾಡಿರ್ತಾರೆ, ಯಾವುದನ್ನು ನಾವು ತಡೆಯೋಕ್ಕಾಗಲ್ಲ, ಮಾಡಬೇಡಿ ಅನ್ನೋಕ್ಕಾಗಲ್ಲ, ಏನೂ ಅಲ್ಲ, ಅದೆಲ್ಲ ಸರಿ ಅವ್ರವ್ರಿಗೆ ಓಕೆ.
ಹ್ಞೂ ಹ್ಞೂ.
ಬಟ್ ಏನಂದರೆ ಆಸೆ ಮೇಕರಾಗಿ ನಾನು ಏನು ಕಲ್ತ್ಕೊಳ್ಳೋಕ್ಕಾಗುತ್ತೆ ಅಂತ ನೋಡಿದಾಗ ಆಮೇಲೆ ಏನು ಕಲ್ತ್ಕೊಳ್ಳೋಕ್ಕಾಗಲ್ಲ.
ಹೌದು.
ಆಮೇಲೆ ನೆಕ್ಸ್ಟ್ ಸಿನಿಮಾ ಮಾಡಿದಾಗ, ಸೊ ನೆಕ್ಸ್ಟ್ ಸಿನಿಮಾ ಮಾಡೋ ಅಷ್ಟರಲ್ಲಿ ಭಯಂಕರ ಕಷ್ಟ ಇರುತ್ತೆ, ಅಷ್ಟು ಸುಲಭ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಈಗಲೇ ತಿದ್ಕೋಬೋದಾ ಅಂತ ನೋಡಿದಾಗ ಅದಕ್ಕೆ ಒಂದು ಪ್ರಾಸೆಸ್ ಏನು ಒಂದು ದಾರಿ ಅಂತಂದರೆ, ಇಷ್ಟೊಂದು ಜನ ಕತೆ ಹೇಳಿದಾಗ ಈಗ ನಿಮಗೆ ಅಷ್ಟೊಂದು ಜನ ಮೆಜಾರಿಟಿ ಕತೆ ಇಷ್ಟಪಟ್ಟಾಗ ನಿಮ್ಮ ಕತೆನಲ್ಲಿ ಅಲ್ಲೇ ಸಕ್ಸಸ್ ಆಗಿರ್ತೀರ ನಾವು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಯಾರೂ ದುಡ್ಡೇ ಹಾಕಲ್ಲ.
ಹ್ಞೂ
ಈಗ 150 ಫ್ಯಾಮಿಲಿ ದುಡ್ಡು ಹಾಕ್ಬೇಕಾದ್ರೆ it's not easy ಅಲ್ವಾ? ಆಮೇಲೆ ಯಾರನ್ನೂ ಬ್ಲೈಂಡಾಗಿ ಹಾಕ್ಸಿಲ್ಲ, ಎಲ್ರಿಗೂ ಸ್ಟೋರಿ ಹೇಳ್ಬಿಟ್ಟು ಹಾಕಿರೋದು.
ಹ್ಞೂ ಹ್ಞೂ
ಸೊ ಆಮೇಲೆ ಅದು ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಅಂದ್ಕೊಂಡಿದ್ದೆ ಎಷ್ಟೊಂದು ಪಾಯಿಂಟ್ಗಳೆಲ್ಲ ಚೇಂಜ್ ಮಾಡಿಕೊಂಡೆ ನಾನು.
ಹ್ಞೂ
ಸೊ ಇದು ಈ ಒಂದು ಪ್ರಾಸೆಸ್ ಮಾಡಿದಷ್ಟು ಏನಂದರೆ ನಮ್ಮ ಫಿಲಮ್ ಗಟ್ಟಿ ಆಗ್ತಾ ಹೋಗುತ್ತೆ, ಲೋಪದೋಷಗಳು ಕಮ್ಮಿ ಆಗ್ತಾ ಹೋಗುತ್ತೆ, ಎಡಿಟಿಂಗ್ ಆಮೇಲೆ ಮಾಡೋದನ್ನ ಇವಾಗಲೇ ಮಾಡ್ಕೊಂಬಿಡ್ಬೋದು ನಾವು.
ಹ್ಞೂ ಹ್ಞೂ
ಸೊ ಆಮೇಲೆ ಒಂದು 2000 ಜನಕ್ಕೆ ತೋರಿಸ್ದಾಗಲೂ ಕೂಡ ಆವಾಗಲೇ ಎಷ್ಟೊಂದು ಕರೆಕ್ಷನ್ಸ್ ಹೇಳಿದ್ರು, ಅಂದರೆ ಎಲ್ಲ ಸಣ್ಣ ಪುಟ್ಟ ಕರೆಕ್ಷನ್ಸು ಅದು ಕೂಡ ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಇವಾಗ ಏನಂತಂದ್ರೆ ಏನಾಗುತ್ತೆ ಅಂತಂದರೆ ಆವಾಗ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಈಗ ಅಷ್ಟೆಲ್ಲ ಹೇಳಿದ ಮೇಲೂ ಕೂಡ ನಾವು ಫಿಲಮ್ ಮಾಡಿದಾಗ ಮತ್ತೆ 2000 ಜನ ಬೇರೆ ಬೇರೆಯವ್ರು ಬಂದು ನೋಡ್ತಾರೆ ನೆಕ್ಸ್ಟು ಅಲ್ವಾ, ಅವ್ರಿಗೆ ಇನ್ನೂ ಏನೋ ಅನಿಸುತ್ತೆ.
ಹ್ಞೂ
ಸೊ ಅದು ನೆವರ್ ಎಂಡಿಂಗ್ ಇರುತ್ತೆ ಆ್ಯಕ್ಚುಲಾಗಿ. ಬಟ್ ರಿಲೀಸ್ ಆಗೋವರೆಗೂ ನಾವು ಎಷ್ಟು ಮಾಡ್ಕೊಳ್ಳೋಕೆ ಸಾಧ್ಯ ಅಷ್ಟು ಮಾಡಿದ್ರೆ ನಾವು ಸೇಫಾಗಿರ್ತೀವಿ. ಅದು ನಮಗೆ ಇವತ್ತೊಂದು ಕಾನ್ಫಿಡೆನ್ಸ್, ಒಂದು ಖುಷಿ ಬಂದಿರೋದು ಆ ಪ್ರಾಸೆಸ್ಸಿಂದ. ಸುಮ್ಮನೆ ಒಂದು ಏನೋ ಹುಂಬತನದಿಂದ, ಏನೋ ಒಂದು ಬಂಡಧೈರ್ಯದಿಂದ ಆ ಥರ ಬಂದಿರೋ ಕಾನ್ಫಿಡೆನ್ಸ್ ಅಲ್ಲ. ಅಷ್ಟು ಜನ ನೋಡಿ ಮಾಡಿ ಇಷ್ಟು ಕರೆಕ್ಷನ್ ಮಾಡಿಕೊಂಡು ಅವರೆಲ್ಲ ಅಪ್ರಿಷಿಯೇಟ್ ಮಾಡಿ ಇನ್ನೂ ಸ್ಟ್ರಾಂಗ್ ಮಾಡ್ಕೊಂಡಿದ್ರಿಂದ ಒಂದು ಇರುತ್ತಲ್ವ ನಿಮಗೆ ಅಷ್ಟೊಂದು ಪ್ರೋಸೆಸ್ ಮಾಡಿದ್ಮೇಲೆ. ಸೊ ಅದು ನಮಗೆ ಒಂದು ಇದು ಧೈರ್ಯ ಕೊಟ್ಟಿರೋದು.
Super sir, super. 7th cinema release ಆಗ್ತಾ ಇದೆ. 99 ರೂಪಾಯಿ ಟಿಕೆಟು. ಸೊ 99 ರೂಪಾಯಿಗೆ ಸಿನಿಮಾ ನೋಡ್ಬೋದು ಜನ.
ಹಾಂ ಹ್ಞೂ ಅದೇ ಆ 99 ರೂಪಾಯಿ ಪಾಯಿಂಟು ಅದೇ, ಇನ್ನೇನಿಲ್ಲ. ಅಂದರೆ ಈಗ ನಾವು ಫಿಲಮ್ ತೋರಿಸಿದ್ವಿ ಅಂತ ಹೇಳಿದ್ವಲ್ಲ, ಅದ್ರಲ್ಲಿ ತುಂಬ ಜನ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ನೋಡಿ ಅವರಿಗೆ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾಯಿದ್ವಿ, ಏನಾದ್ರು ಫೀಡ್ಬ್ಯಾಕ್ ಇದ್ದರೆ ಹೇಳಿ, ಎಲ್ಲಿ ಕರೆಕ್ಟ್ ಮಾಡ್ಕೋಬೇಕು ಹಂಗೆ ಹಿಂಗೆ ಅಂತ. ಆವಾಗ ಅವರು ಕೆಲವು ಪಾಯಿಂಟ್ಗಳು ಹೇಳ್ತಾಯಿದ್ರು. ಆವಾಗ ಒಂದು ಪಾಯಿಂಟ್ ಹೇಳಿದ್ರು, ನಿಮ್ಮದು ಸಖತ್ತು ಫನ್ ಆಗಿದೆ ಮೂವಿ, ಎಲ್ಲ ಸ್ಟೂಡೆಂಟ್ಸ್ಗಳು ಇವತ್ತು ನಾವೆಲ್ಲ ಡಿಪ್ರೆಷನಲ್ಲಿ ಇರ್ತೀವಿ, ಪ್ರೆಷರಲ್ಲಿ ಇರ್ತೀವಿ, ಸ್ಟ್ರೆಸ್ಸು, ಎಕ್ಸಾಮು ಅದು ಇದು ಅಂತ. ಸೊ ಎಲ್ಲರಿಗೂ ಫನ್ ಸಿನಿಮಾ ನೋಡೋಕ್ಕೆ ತುಂಬ ಇಷ್ಟ, ಬಟ್ ಯಾವುದೂ ಜಾಸ್ತಿ ಬರಲ್ಲ. ನಿಮ್ಮ ಸಿನಿಮಾ ಸಖತ್ ಮಜಾ ಇದೆ, ಎಲ್ಲ ಬರೀ ಡಾರ್ಕ್ ಥ್ರಿಲ್ಲರ್ಸ್ಗಳು ಇಂಥದ್ದೇ ಬರ್ತಾಯಿದೆ, ಮಜಾ ಇದೆ. ಬಟ್ ನಾವು ನೋಡಬೇಕಂತಂದರೆ ಇನ್ನೂ ಒಂದು ಫ್ಯಾಕ್ಟರ್ ಇದೆ, ಏನಂದರೆ ಈಗ ನಾನು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೋಗಿ ಹೇಳಿದಾಗ ಕ್ಲಾಸ್ ಬಂಕ್ ಮಾಡ್ಕೊಂಡು ಹೋಗೋಣ ಅಂತಂದರೆ ಎಲ್ಲರೂ ಹೋಗೋಣ ಅಂತಾರೆ, ಆದರೆ ಫಸ್ಟ್ ಎಲ್ಲರೂ ನೋಡೋದಂದರೆ ಪ್ರೈಸ್ ಎಷ್ಟು ಅಂತ. ಸೊ ನೀವು 250 ರುಪೀಸು 300 ರುಪೀಸ್ ಇಟ್ಟರೆ ಆ ಯಾವ ಕಾರಣಕ್ಕೂ ಬರಲ್ಲ ಅವರು. ಅವ್ರು ಆಯಿತು ಮಕ್ಕ ನೀನು ಹೋಗು, ನಾನು ನೆಕ್ಸ್ಟು ಟೆಲಿಗ್ರಾಮಲ್ಲಿ ಬರ್ತದೆ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಇದು ಫ್ಯಾಕ್ಟ್. ಸೊ ಏನು ಮಾಡಬೇಕು ಅಂತ ಕೇಳಿದ್ವಿ ನಾವು. ಏನಿಲ್ಲ, ನೀವು ಪ್ರೈಸ್ ಕಮ್ಮಿ ಮಾಡಿ, ಆವಾಗ ನಾವು ಹೇಳಿದ್ಬಿಟ್ಟು ಕರ್ಕೊಂಬರ್ಬೋದು, ಕ್ಲಾಸ್ ಬಂಕ್ ಮಾಡಿಬಿಟ್ಟು ಇಡೀ ಕ್ಲಾಸ್ ಬರಬಹುದು, ಬಂದಾಗ ಜಾಲಿ ಮಾಡ್ತಾರೆ. ಬರೋದಕ್ಕೆ ಮೇಯ್ನ್ ಪಾಯಿಂಟು ಇದು, one of the major point ಇದು. ನೀವು ಅವರು ಬುಕ್ ಮೈ ಶೋನಲ್ಲೆಲ್ಲ ನೋಡ್ತಾ ಇರ್ತಾರಂತೆ. ಅವ್ರು ಹೇಳಿದ್ದು ಚೆನ್ನೈನಲ್ಲಿ, ಆಂಧ್ರದಲ್ಲಿ, ತೆಲುಗು ತಮಿಳಲ್ಲಿ ಅವ್ರು ಹೇಳಿದ್ದು. ಅಲ್ಲೆಲ್ಲ ನೋಡಿದ್ರೆ ನಿಮಗೆ 60 ರೂಪಾಯಿ 70 ರೂಪಾಯಿ ಟಿಕೆಟ್ ಪ್ರೈಸ್ ಇದೆಯಂತೆ ಮಾಲಲ್ಲೆಲ್ಲ. ಸೊ ಅವರು ಅದಕ್ಕೇ ಅಷ್ಟೊಂದು ಜನಸಂಖ್ಯೆ ಏನಕ್ಕೆ ಅಲ್ಲಿ ಹೋಗಿ ನೋಡ್ತಾರೆ ಅಂತಂದರೆ ಫಿಲಮ್ ಚೆನ್ನಾಗಿದೆ ಅನ್ನೋದ್ರ ಜೊತೆಗೆ ಇದು ಒನ್ ಆಫ್ the ಕಾರಣ. ಆವಾಗ ಯಾರೇ ಬೇಕಾದ್ರೂ ಅಫೋರ್ಡ್ ಮಾಡ್ಬೋದು. ಈಗ 250 ರೂಪಾಯಿ 300 ರೂಪಾಯಿ ಅಂತಂದರೆ ಕಾಲೇಜ್ ಹುಡುಗರ ಹತ್ರ ಎಲ್ಲ ಎಲ್ಲಿರುತ್ತೆ?
ಸೊ ಎಲ್ಲ ಫಿಲಮ್ಗೆ ಹೋಗಲ್ಲ ಆವಾಗ, ಯಾವುದೋ ದೊಡ್ಡ ದೊಡ್ಡ ಫಿಲಮ್ ಮಾತ್ರ ಆವಾಗ. ಅದಕ್ಕೆ ದೊಡ್ಡ ದೊಡ್ಡ ಫಿಲಮ್ಗೆ ಹೋಗೋದು, ಚಿಕ್ಕ ಚಿಕ್ಕ ಫಿಲಮ್ಗಳನ್ನ ಮೊಬೈಲಲ್ಲಿ ಚಿಕ್ಕ ಚಿಕ್ಕದಾಗೆ ನೋಡ್ಕೊಂಬಿಡ್ತಾರೆ. ಅದರಿಂದ ಕೊನೆಗೆ ನಮಗೆ ಲಾಸು. ಸೊ ನಾವು ಅದನ್ನು ಅವರೆಲ್ಲ ಅಷ್ಟೊಂದು ಹೇಳಿದಾಗ ನಾವು ಸೀರಿಯಸ್ಸಾಗಿ ತೊಗೊಂಡಿದ್ವಿ. ಅದನ್ನು ತೊಗೊಂಡು ನಾವು ನಮ್ಮ ಡಿಸ್ಟ್ರಿಬ್ಯೂಟ್ರು ಅವ್ರ ಹತ್ರ, KRG ಅವ್ರ ಹತ್ರ ಎಲ್ಲ ಮಾತಾಡಿ, ಅವರು ಸಪೋರ್ಟಿವ್ ಆಗಿ ಮಾಡೋಣ, ಇದು ಎಲ್ಲ ಫಿಲಮ್ಸ್ಗೂ ಆಗಬೇಕು ಈ ಥರ ಆ್ಯಕ್ಚುಲಾಗಿ, ಬಟ್ ಎಲ್ಲರೂ ಒಪ್ಕೊಳ್ಳಲ್ಲ, ಮಾಡೋಣ ಅಂತ ಹೇಳಿದ್ದಾರೆ. ಅದೊಂದು ನಮಗೆ ಅರ್ಥ ಆಗಿದೆ.
Super super. 7ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ ಸರ್. ಇಷ್ಟೊತ್ತು ಮಾತಾಡಿದ್ರಿ. So thank you, thank you so much. All the best. Cinema ಒಳ್ಳೇದಾಗಲಿ.
Thank you, thank you. ನಾವು.
Thank you, thank you, thank you.
Thank you sir.